ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಅರವತ್ತೆರಡು. ನಿಮ್ಮ ಮತ್ತು ನತಾಶಾ ಅವ್ರ ಮಧ್ಯೆ ಏನು ವ್ಯವಹಾರ ಅಥವಾ ಏನು ಗುಟ್ಟಿತ್ತು ಅಂತ ಹೇಳಿದರೆ ನಿಮಗೆ ಒಳ್ಳೆಯದು ವಸಂತ್ ಎಂದ ಶಿವ ವಸಂತ್ ಜೊತೆ ಗೀತಾಳನ್ನು ಸ್ಟೇಷನ್ಗೆ ಕರೆಸಿಕೊಂಡಿದ್ದ. ಸರ್, ನಿಮ್ಮ ಮಾತಿನ ಅರ್ಥ ಏನು? ಕೊಂಚ ಜೋರು ಮಾಡಿ ಎಂದಳು ಗೀತಾ. ವಸಂತ್ ಕಳವಳದಲ್ಲಿದ್ದ. ಮೇಡಮ್, ನಿಮ್ಮ ಯಜಮಾನರು ಆಗಾಗ ನತಾಶಾ ಮನೆಗೆ ಹೋಗ್ತಿದ್ರು. ಅವ್ರ ಅಕೌಂಟ್ನಿಂದ ಇವ್ರ ಅಕೌಂಟ್ಗೆ ಪದೇ ಪದೇ ದೊಡ್ಡ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಎಂದ ಶಿವ ಗೀತಾಳನ್ನು ನೋಡುತ್ತಾ. ನನಗೆ ಹಣದ ಅವಶ್ಯಕತೆ ಇತ್ತು, ಅದಕ್ಕೆ ನಾನು ನತಾಶಾ ಮನೆಗೆ ಹೋಗ್ತಿದ್ದೆ ಎಂದ ವಸಂತ್. ಹೌದು, ಇವ್ರ ಬಿಸ್ನೆಸ್ ಲಾಸ್ ಆಗಿ ಸಾಲ ಮಾಡಿದ್ರು, ಅದಕ್ಕೆ ನಾನೇ ಹೆಲ್ಪ್ ಕೇಳಿದ್ದೆ ಅವಳ ಹತ್ರ ಎಂದಳು ಗೀತಾ. ಮೇಡಮ್, ನತಾಶಾ ಅವರಿಗೆ ಬಾಯ್ ಫ್ರೆಂಡ್, ಲವರ್ ಅಂತ ಯಾರಾದರೂ ಇದ್ರಾ? ಗೀತಾಳನ್ನು ಕೇಳಿದವನ ಗಮನ ವಸಂತ್ ಮೇಲಿತ್ತು. ನೋ ಸರ್, ಆ ಥರ ಅವಳಿಗೆ ಯಾರೂ ಇರಲಿಲ್ಲ. ಮದುವೆ ಆಗು ಅಂತ ನಾನು ಹೇಳ್ದಾಗಲೆಲ್ಲ ಇನ್ನೂ ಸ್ವಲ್ಪ ದಿನ ಬೇಡ ಅಂತಿದ್ಲು. ಅದಕ್ಕೆ ಯಾರನ್ನಾದರೂ ಪ್ರೀತಿಸ್ತಿದ್ಯಾ ಅಂತ ನಾನೇ ಕೇಳಿದ್ದೆ. ಆ ಥರ ಯಾರೂ ಇಲ್ಲ ಅಂತ ಹೇಳಿದ್ಲು. ಭಾವುಕಳಾದಳು ಗೀತಾ. ವಸಂತ್, ನಿಮಗೇನಾದರೂ ಗೊತ್ತಾ ಅವ್ರ ಬಗ್ಗೆ? ಕೇಳಿದ ಅವನನ್ನೇ ನೋಡುತ್ತಾ. ಅವ ಕೊಂಚ ಗಾಬರಿಯಾಗಿದ್ದ. ಇಲ್ಲ ಇಲ್ಲ ಸರ್ ತಡವರಿಸುತ್ತಾ ಹೇಳಿದ. ಶಿವನ ಅನುಮಾನ ಇನ್ನೂ ಹೆಚ್ಚೇ ಆಯಿತು. ನಿಮ್ಮಿಬ್ಬರಿಗೂ ಇನ್ನೊಂದು ವಿಷಯ ಹೇಳಬೇಕಿತ್ತು ನಾನು ಎಂದ ಶಿವ ಕೊಂಚ ಗಂಭೀರವಾಗಿ. ಏನು ಸರ್? ಕೇಳಿದ ವಸಂತ್. ಗೀತಾ ಕಣ್ಣೊರೆಸಿ ಅವನನ್ನೇ ನೋಡಿದಳು. ನತಾಶಾ ಪ್ರೆಗ್ನೆಂಟ್ ಇದ್ರು ಎಂದ ಅವರಿಬ್ಬರ ಮುಖ ನೋಡುತ್ತಾ. ಅವನ ಮಾತಿಗೆ ವಾಟ್ ಎಂದು ಶಾಕ್ ಆದ ವಸಂತ್. ಸರ್, ಏನು ಹೇಳ್ತಿದ್ದೀರಾ ನೀವು? ಕೇಳಿದಳು ಗೀತಾ. ಹೌದು ಮೇಡಮ್, ಅವರು ಪ್ರೆಗ್ನೆಂಟ್ ಇದ್ದರು. ಕಾರಣ ಯಾರು ಅಂತ ನಿಮಗೇನಾದರೂ ಗೊತ್ತಿದ್ರೆ ಹೇಳಿ ಎಂದ ಕೊನೆಯ ಬಾರಿ ಕೇಳುವಂತೆ. ನಿಜವಾಗ್ಲೂ ನಮಗೆ ಗೊತ್ತಿಲ್ಲ ಸರ್ ಎಂದಳು ಗೀತಾ. ತಲೆ ತಗ್ಗಿಸಿ ಕುಳಿತಿದ್ದ ವಸಂತ್ ಮೌನಿಯಾಗಿದ್ದ. ವಸಂತ್, ನಿಮಗೇನಾದರೂ ಗೊತ್ತಾ? ಅವನನ್ನೇ ನೋಡುತ್ತಾ ಕೇಳಿದ. ಅವ ತಲೆ ಎತ್ತಲಿಲ್ಲ, ಮಾತನಾಡಲೂ ಇಲ್ಲ. ಅವನನ್ನೇ ಗಮನಿಸಿದ ಶಿವ, ವಸಂತ್, ನಿಮಗೇನಾದರೂ ನಿಜ ಗೊತ್ತಿದ್ರೆ ಹೇಳಿ ಎಂದ ಮತ್ತೊಮ್ಮೆ. ಸರಳವಾಗಿದ್ದವು ಮಾತುಗಳು. ತಲೆ ಎತ್ತಿದವ, ನಾನೇ ಕಾರಣ ಸರ್, ಅವಳ ಹೊಟ್ಟೆಯಲ್ಲಿ ಬೆಳೀತಿದ್ದ ಮಗುಗೆ ನಾನೇ ತಂದೆ ಶಿವನನ್ನೇ ನೋಡುತ್ತಾ ಎಂದವನ ಕಣ್ಣಂಚಲ್ಲಿ ನೀರಿತ್ತು. ಗೀತಾ ಆಶ್ಚರ್ಯದಿಂದ ಪಕ್ಕದಲ್ಲಿ ಕುಳಿತಿದ್ದ ವಸಂತ್ನನ್ನೇ ನೋಡಿದಳು. ಶಿವನಿಗೇನೂ ಆಶ್ಚರ್ಯವಾಗಲಿಲ್ಲ, ಅವನಿಗೆ ಅನುಮಾನವಿತ್ತು. ಸರ್, ನಾನು ಗೀತಾ ಮದುವೆ ಆಗಿ ಐದು ವರ್ಷ ಆಯಿತು. ನನ್ನ ಬಿಸ್ನೆಸ್ ಮೊದಲೆಲ್ಲ ಚೆನ್ನಾಗಿತ್ತು. ಆದರೆ ಒಂದು ವರ್ಷದಿಂದ ತುಂಬ ಲಾಸ್ ಆಯಿತು. ಇದರಿಂದ ಸಾಲನೂ ಆಯಿತು. ಸಾಲ ತೀರ್ಸೋಕೆ ನಮಗೆ ಹೆಲ್ಪ್ ಮಾಡಿದ್ದು ನತಾಶಾ. ಗೀತಾ ಅವಳನ್ನು ಹೆಲ್ಪ್ ಕೇಳಿದ್ದು ನಿಜ.
ಅದೇ ಕಾರಣಕ್ಕೆ ನಾನು ನತಾಶಾ ಮನೆಗೆ ಹೋಗೋಕೆ ಶುರು ಮಾಡಿದೆ. ಹೋದಾಗಲೆಲ್ಲ ಇಬ್ಬರು ತುಂಬ ಹೊತ್ತು ಕೂತ್ಕೊಂಡು ಮಾತಾಡ್ತಿದ್ವಿ. ಹೀಗೆ ನಮ್ಮಿಬ್ಬರ ಸ್ನೇಹ ಸಲುಗೆ ಆಯಿತು. ಇಬ್ಬರ ಮಧ್ಯ ಪ್ರೀತಿ ಆಯಿತು. ಸಮಯ ಕಳೆದ ಹಾಗೆ ನಾವಿಬ್ಬರು ಒಬ್ರನ್ನೊಬ್ಬರು ತುಂಬ ಹಚ್ಕೊಂಡ್ವಿ. ಪ್ರತಿದಿನ ಫೋನಲ್ಲಿ ಮಾತಾಡ್ತಿದ್ವಿ. ಆಗಾಗ ಭೇಟಿ ಆಗ್ತಿದ್ವಿ. ನಮ್ಮಿಬ್ಬರ ಪ್ರೀತಿ ಗೀತಾಗೆ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಂಡ್ವಿ. ಅವಳು ಸಾಯೋ ಹಿಂದಿನ ದಿನ ಏನೋ ಗುಡ್ ನ್ಯೂಸ್ ಇದೆ, ಆದರೆ ಈಗ ಬೇಡ, ಇನ್ನೊಂದು ವಾರ ಬಿಟ್ಟು ಹೇಳ್ತೀನಿ ಅಂದಿದ್ಲು. ಮೇ ಬಿ ಇದೇ ಅನಿಸುತ್ತೆ ಎಂದವ ನತಾಶಾಳನ್ನು ಕಳೆದುಕೊಂಡಿದ್ದ ನೋವಿನಲ್ಲಿದ್ದ. ನೀವು ನನಗೆ ಹೀಗೆ ಮೋಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ವಸಂತ್ ಎಂದ ಗೀತಾ ಅಳುತ್ತಿದ್ದಳು ಅವರಿಬ್ಬರೂ ತನಗೆ ಮಾಡಿದ ಮೋಸಕ್ಕೆ. ಸಾರಿ ಗೀತಾ ಎಂದ ವಸಂತ್. ಅವರು ಪ್ರೆಗ್ನೆಂಟ್ ಇರೋ ವಿಷಯ ನಿಮಗೆ ಮೊದಲೇ ಗೊತ್ತಾಗಿ ನೀವೇ ಯಾಕೆ ಅವರನ್ನು ಕೊಲೆ ಮಾಡಿರಬಾರ್ದು ಕೇಳಿದ ಮಲ್ಲಿಕಾರ್ಜುನ. ತುಂಬ ಪ್ರೀತಿಸ್ತಿದ್ದೆ ಸರ್ ನಾನು ಅವಳನ್ನು ಎಂದ ವಸಂತ್ ನಿಜವನ್ನೇ ಹೇಳುತ್ತಿದ್ದ. ನನ್ನ ಮೇಲೆ ಪ್ರೀತಿ ಇರಲಿಲ್ವಾ ವಸಂತ್ ನಿನಗೆ ಕೇಳಿದಳು ಗೀತಾ. ಮೇಡಮ್, ನಿಮ್ಮ ಮೇಲೆ ಪ್ರೀತಿ ಇದ್ದಿದ್ರೆ ಅವರು ಇನ್ನೊಬ್ಬರನ್ನ, ಅದರಲ್ಲೂ ನಿಮ್ಮ ತಂಗಿಯನ್ನು ಪ್ರೀತಿ ಮಾಡ್ತಿರಲಿಲ್ಲ ಎಂದ ಮಲ್ಲಿಕಾರ್ಜುನ. ನಿಮ್ಮ ಮೇಲೆ ಪ್ರೀತಿ ಇರಲಿ ಬಿಡಲಿ, ಆದರೆ ಈಗ ವಸಂತ್ಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಮೇಡಮ್ ಎಂದ ಶಿವ ಗೀತಾಳನ್ನು ನೋಡುತ್ತಾ. ಅವನಿಗೀಗ ಗೀತಾಳ ಮೇಲೆ ಅನುಮಾನ. ಸಾರಿ ಗೀತಾ, ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ಅದೇನೋ ಮನಸ್ಸು ನತಾಶಾ ಕಡೆ ವಾಲಿತ್ತು ಎಂದ ವಸಂತ್ ಗೀತಾಳನ್ನು ನೋಡುತ್ತಾ. ಮನಸ್ಸು ನಾವು ಹೇಳ್ದಾಗೆ ಕೇಳುತ್ತೆ ವಸಂತ್. ಅದು ಅವ್ರ ಕಡೆ ವಾಲಿತ್ತು ಅಂದರೆ ನೀವು ಏನೂ ತಪ್ಪು ಮಾಡೇ ಇಲ್ವಾ? ತಪ್ಪು ನೀವೇ ಮಾಡಿದ್ದೀರಾ, ಅದನ್ನು ಒಪ್ಕೊಂಡು ಅವ್ರ ಹತ್ರ ಕ್ಷಮೆ ಕೇಳಿ, ಇನ್ನು ಮುಂದೆ ಚೆನ್ನಾಗಿರಿ ಎಂದ ಶಿವ ಅವರಿಬ್ಬರನ್ನು ಅಲ್ಲಿಂದ ಕಳುಹಿಸಿದ. ಸರ್, ನತಾಶಾ ಮೇಡಮ್ ಕೊಲೆ ಮಾಡಿದ್ದು ವಸಂತ್ ಅಲ್ಲ ಅಂತ ಹೇಗೆ ಹೇಳ್ತೀರಾ ನೀವು ಕೇಳಿದ ಮಲ್ಲಿಕಾರ್ಜುನ. ಅವನ ಮಾತು, ಅವನ ಭಾವನೆ ನೋಡಿದರೆ ಅವನು ಸುಳ್ಳು ಹೇಳ್ತಿಲ್ಲ ಅನಿಸುತ್ತೆ. ಅಲ್ಲದೆ ಕೊಲೆ ಮಾಡೋ ಅಷ್ಟು ಧೈರ್ಯ ಅವನಲ್ಲಿ ಇಲ್ಲ, ಅದು ಅವನನ್ನು ನೋಡಿದ್ರೇ ಗೊತ್ತಾಗುತ್ತೆ ಎಂದ ಶಿವ ಯೋಚನೆಯಲ್ಲಿದ್ದ. ಮತ್ತೆ ಕೊಲೆ ಮಾಡಿದ್ದು ಯಾರು ಸರ್? ನಾನು ಅದೇ ಯೋಚನೆಯಲ್ಲಿದ್ದೀನಿ ಸರ್. ಇವರಿಬ್ಬರ ಸಂಬಂಧದ ಬಗ್ಗೆ ಗೀತಾಗೆ ಮೊದಲೇ ಗೊತ್ತಾಗಿ ಅವರೇ ಅವ್ರ ತಂಗಿನ ಕೊಲೆ ಮಾಡಿದರೆ? ತನಗಿದ್ದ ಅನುಮಾನ ಹೇಳಿದ. ಇದ್ರೂ ಇರಬಹುದು, ತುಂಬಾ ಕಾಂಪ್ಲಿಕೇಟ್ ಆಗ್ತಿದೆ ಈ ಕೇಸ್ ಎಂದ ಶಿವ ಮತ್ತೆ ಎಲ್ಲವನ್ನೂ ಪರಿಶೀಲಿಸುತ್ತಾ ಕುಳಿತ. ಸಂಜೆಯವರೆಗೂ ಅವ ಅದೇ ಕೆಲಸದಲ್ಲಿದ್ದ. ಆರು ಗಂಟೆಯಾಗುತ್ತಿದ್ದಂತೆ ಶಕ್ತಿ ಹೇಳಿದ ಮಾತು ನೆನಪಾಯಿತು. ಅಲ್ಲದೆ ಕೇಶವನ ಜೊತೆ ಕೆಲಸವೊಂದಿತ್ತಲ್ಲ. ಮೊದಲು ಶಕ್ತಿಗೆ ಕರೆ ಮಾಡಿದವ, ಸಪ್ಲೈಯರ್ ಹೆಂಡ್ತಿ, ನಾನು ಆಸ್ಪತ್ರೆಗೆ ಬರ್ತಿದ್ದೀನಿ, ಅಲ್ಲೇ ಇರು, ಇಬ್ಬರೂ ಬೈಕ್ನಲ್ಲೇ ಮನೆಗೆ ಹೋಗೋಣ, ಕಾರ್ನ ಡ್ರೈವರ್ಗೆ ಬರೋದಕ್ಕೆ ಹೇಳಿ ಮನೆಗೆ ತಗೊಂಡು ಹೋಗೋದಕ್ಕೆ ಹೇಳು ಎಂದ ಪ್ರೀತಿಯಿಂದ. ಏನು ಅಷ್ಟೊಂದು ಅರ್ಜೆಂಟಾ ಬೇಕಾಗಿದ್ದನ್ನು ಪಡೆಯೋದಕ್ಕೆ ಎಂದ ಶಕ್ತಿ ರೇಗಿಸಿದಳು ಅವನನ್ನು.
ಹಲೋ ಶಕ್ತಿ ಮೇಡಂ, ನನಗೆ ಸಂಜೆ ಬೇಗ ಬಾ ಅಂದಿದ್ದು ನೀವು, ನಾನೇ ಬರ್ತೀನಿ ಅಂತ ಹೇಳಿರಲಿಲ್ಲ. ಅಷ್ಟಕ್ಕೂ ನೀವು ಮುತ್ತು ಕೊಡ್ತೀರಾ ಅಂತ ನಾನು ಬರ್ತಿಲ್ಲ. ಆ ಥರ ಏನಾದರೂ ಇದ್ದರೆ ಈಗಲೇ ಹೇಳಿಬಿಡಿ, ನನಗೆ ಮಾಡೋದಕ್ಕೆ ತುಂಬ ಕೆಲಸ ಇದೆ. ಇಲ್ಲೇ ಇರ್ತೀನಿ ಅದೇ ಕೆಲಸ ಮಾಡ್ತಾ. ಕೆಲಸ ಮಾಡ್ತಿದ್ರೆ ಟೈಮ್ ಕೊಡು ಅಂತೀಯ, ಏನೋ ಇಷ್ಟಪಟ್ಟು ಟೈಮ್ ಕೊಟ್ಟರೆ ಈ ಥರ ಏನೇನೋ ಮಾತಾಡ್ತೀಯ. ನನಗೆ ನಿನ್ನ ಮುತ್ತೇನೂ ಬೇಕಾಗಿಲ್ಲ, ನೀನು ಮನೆಗೆ ಹೋಗಿರು, ನಾನು ಆಮೇಲೆ ಬರ್ತೀನಿ ಎಂದವ ಕೊನೆಯ ಮಾತುಗಳನ್ನಾಡುವಾಗ ಕೋಪಗೊಂಡ. ಅದೆಷ್ಟು ಬೇಗ ಕೋಪ ಬರುತ್ತೆ ನಿನಗೆ? ಸಾರಿ, ಸುಮ್ಮನೆ ಕೆಣಕಿದೆ ಅಷ್ಟೇ. ಅದೇನೋ ನೀನು ಕೆಣಕಿದ್ರೆ ನಾನು ತಡ್ಕೊಳ್ಳೋದಿಲ್ವಲ್ಲ, ಅದಕ್ಕೆ ನಿನಗೆ ಕೆಣಕಿದೆ ಎಂದಳು ಮತ್ತೆ ಛೇಡಿಸಿ. ಅದೇನಾದರೂ ಆಗಲಿ ಶಕ್ತಿ, ನಂದು ಮಾತು ಅಂದರೆ ಮಾತು, ಒಮ್ಮೆ ಬೇಡ ಅಂದರೆ ಮುಗೀತು ಎಂದ ಮುನಿಸಿನಿಂದ. ಈಗ ಬರ್ತೀಯಾ ತಾನೇ ಆಸ್ಪತ್ರೆಗೆ? ಪ್ರೀತಿಯಿಂದ ಕೇಳಿದಳು. ನೀನು ಬಾ ಅಂದರೆ ಬರ್ತೀನಿ, ಇಲ್ವಾ ಕೆಲಸ ತುಂಬ ಇದೆ, ಅದನ್ನೇ ಮಾಡ್ತೀನಿ. ಕಾಯ್ತಿರ್ತೀನಿ, ಬೇಗ ಬಾ ಎಂದವಳು ಕಾಲ್ ಕಟ್ ಮಾಡಿದಳು. ಹೊರಟು ನಿಂತ ಶಿವ ಕೇಶವನಿಗೆ ಕರೆ ಮಾಡಿ ತನ್ನ ಉಪಾಯ ತಿಳಿಸುತ್ತಾ ಶಕ್ತಿಯ ಆಸ್ಪತ್ರೆಯತ್ತ ನಡೆದ. ತುಂಬ ಚೆನ್ನಾಗಿದೆ ನಿಮ್ಮ ಜೋಡಿ ಎಂದರು ಟ್ರಾಫಿಕ್ನಲ್ಲಿ ನಿಂತಾಗ ಪಕ್ಕದಲ್ಲಿದ್ದ ಬೈಕ್ನಲ್ಲಿ ಕುಳಿತಿದ್ದ ಹುಡುಗಿಯೊಬ್ಬಳು. ಟಿವಿಯಲ್ಲಿ ಎಲ್ಲರೂ ನೋಡಿದ್ದರಲ್ಲವೇ ಈ ಇಬ್ಬರನ್ನು. Thank you ಎಂದಿದ್ದ ಶಕ್ತಿಗೆ ಹೇಳಲಾಗದ ಸಂತಸ. ಅವ ಹೇಳಿದಂತೆ ಅವಳನ್ನು ಆಸ್ಪತ್ರೆಯಿಂದ ಮನೆಗೆ ಕರೆದುಕೊಂಡು ಹೊರಟಿದ್ದ ತನ್ನ ಬೈಕಿನಲ್ಲಿ. ಅವನ ಭುಜದ ಮೇಲೆ ಕೈ ಇಟ್ಟು ಕುಳಿತಿದ್ದಳು ಶಕ್ತಿ ಖುಷಿಯಿಂದ. ದೇಶದ್ರೋಹ ಕೆಲಸ ಮಾಡೋನು ನೀನು, ದೇಶದ್ರೋಹಿ ಅಂತ ತುಂಬ ಸಾರಿ ಹೇಳಿದ್ದೆ ನಿನಗೆ. ಆದರೆ ಈಗ ಪೊಲೀಸನ ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ಶಿವ ಎಂದಳು ಪ್ರೀತಿಯಿಂದ. ಹ್ಞೂ, ಯಾರನ್ನು ಮುಖ ನೋಡಿ ಅಳಿಬಾರ್ದು ಶಕ್ತಿ, ನಿನ್ನ ವಿಷಯದಲ್ಲಿ ಗೊತ್ತಾಗಿದೆ ಅದು. ಆದರೂ ನಿನ್ನ ಹಠ ಕೋಪ ಕಡಿಮೆ ಆಗಿಲ್ಲ. ಎಷ್ಟು ಸಾರಿ ಹೇಳಿ ನಿನಗೆ, ಈ ಶಕ್ತಿ ಶಕ್ತಿನೇ ಯಾವತ್ತಿದ್ರು. ನನ್ನ ಖುಷಿನ ದಾನ ಮಾಡೋ ಅಷ್ಟು ಒಳ್ಳೆ ಗುಣ ಇಲ್ಲ ನನ್ನ ಹತ್ರ ಎಂದವಳು ಅವನ ಜೊತೆ ವಾದಕ್ಕಿಳಿಯಲು ಸಿದ್ಧಳೇ ಯಾವಾಗಲೂ. ಇಬ್ಬರೂ ಸುಮ್ಮನೆ ವಾದ ಮಾಡುತ್ತಾ ಮನೆ ತಲುಪಿದರು. ಅವರಿಬ್ಬರೂ ಬರುವುದನ್ನು ಕಂಡ ರಾಯರು, ನಿಮ್ಮಿಬ್ಬರನ್ನ ಜೊತೆಗೆ ನೋಡಿ ತುಂಬ ಖುಷಿಯಾಗುತ್ತೆ ನನಗೆ. ಪ್ರೀತಿ ಇದ್ದರೂ ಹೇಳ್ದೇನೆ ಒದ್ದಾಡ್ತಿದ್ದ ಶಿವ, ಅವನು ಬೇಡವೇ ಬೇಡ ಅಂತಿದ್ದ ಶಕ್ತಿ, ಈಗ ಇಬ್ಬರೂ ಒಟ್ಟಿಗೆ ಎಂದರು ಖುಷಿಯಿಂದ. ನೀವು ಖುಷಿಯಾಗಿದ್ದರೆ ಸಾಕು ಸರ್ ನನಗೆ. ಇನ್ನಾದರೂ ಮಾವ ಅಂತ ಕರಿ ಶಿವ ಅವರನ್ನು, ಈಗಲೂ ಸರ್ ಅಂತಾನೆ ಕರಿಬೇಕಾ ಎಂದಳು ಶಕ್ತಿ ಡೈನಿಂಗ್ ಟೇಬಲ್ನತ್ತ ಬಂದು ಗ್ಲಾಸಿಗೆ ನೀರು ಸುರಿದುಕೊಳ್ಳುತ್ತಾ. ಅವರನ್ನು ಸರ್ ಅಂತ ಕರೆದ್ರೆ ನಿನಗೇನು ತೊಂದರೆ? ಅವರೇ ನನಗೆ ಇನ್ನೂವರೆಗೂ ಆ ಥರ ಹೇಳಿಲ್ಲ, ಅವರು ನನಗೆ ತಂದೆ ಇದ್ದಾಗೆ ಎಂದವನ ಮನದಲ್ಲಿ ರಾಯರೆಂದರೆ ತಂದೆಗೆ ಸಮಾನವಾದ ಸ್ಥಾನವಿತ್ತು. ಅವನ ಮೃದು ಮಾತಿಗೆ ಶಕ್ತಿ ಅವನತ್ತ ಬಂದಳು. ನಿನಗೆ ಏನಿಷ್ಟನೋ ಹಾಗೆ ಕರಿ ಶಿವ, ನೀನು ನನ್ನನ್ನು ಕರೆಯೋದ್ರಿಂದ ನಿನ್ನ ಪ್ರೀತಿನ ಅಳೆಯೋದಿಲ್ಲ ನಾನು ಎಂದ ರಾಯರಿಗೆ ಶಿವನ ಗುಣ ಚೆನ್ನಾಗಿ ಗೊತ್ತು.
ನಿಮಗಿರೋ ಒಳ್ಳೆ ಬುದ್ಧಿ ನಿಮ್ಮ ಮಗಳಿಗೆ ಯಾಕಿಲ್ಲ ಸರ್? ಎಲ್ಲರನ್ನೂ ತನ್ನ ದೃಷ್ಟಿಯಲ್ಲೇ ಅಳಿತಾಳೆ ಎಂದ ಅವಳನ್ನೇ ನೋಡುತ್ತಾ. ಈಡಿಯಟ್ ನಿನ್ನನ್ನ ಎಂದು ಅವನತ್ತ ಬಂದವಳಿಂದ ತಪ್ಪಿಸಿಕೊಂಡು ಓಡಿದ ಶಿವ ಮೆಟ್ಟಿಲು ಹತ್ತಿದ. ಅವ ಕೋಣೆಗೆ ಹೋಗುತ್ತಿದ್ದಂತೆ, ಅಪ್ಪ, ಶಿವ ಅವ್ರ ತಂದೆ ತಾಯಿ ಜೊತೆ ಮಾತಾಡೋದಿಲ್ಲ ಅಂತ ಗೊತ್ತಾ ನಿಮಗೆ? ಗಮನಿಸಿದಿರಾ ನೀವು? ಸಣ್ಣ ಧ್ವನಿಯಲ್ಲಿ ಕೇಳಿದಳು. ಗಮನಿಸಿದ್ದೀನಿ ಶಕ್ತಿ. ಮತ್ತೆ ಯಾಕೆ ಪ್ರಶ್ನೆ ಮಾಡಿಲ್ಲ ನೀವು? ನಿನ್ನೆ ರಾತ್ರಿ ನಾನು ಕೇಳಿದರೆ ನಿನಗೆ ಬೇಡವಾಗಿದ್ದು ಅಂತಾನೆ. ಅವನಿಗೆ ಹೇಳಬೇಕು ಅನ್ನಿಸಿದಾಗ ಖಂಡಿತ ಹೇಳ್ತಾನೆ ಅವನು. ನೀನು ಅವನ ಗುಣ ಅರ್ಥ ಮಾಡ್ಕೋ ಶಕ್ತಿ. ಅವನು ತಪ್ಪು ದಾರಿಯಲ್ಲಿ ಯಾವತ್ತೂ ನಡೆಯೋದಿಲ್ಲ. ಅಕಸ್ಮಾತ್ ಅವನಿಂದ ತಪ್ಪಾದರೂ ಅದರ ಹಿಂದೆ ಕಾರಣ ಇದ್ದೇ ಇರುತ್ತೆ ಎಂದರು ಅವನ ಬಗ್ಗೆ ತಿಳಿದಿದ್ದರಿಂದ. ಸರಿ ಅಪ್ಪ, ಆದರೆ ಈ ಶಿವನ ಮೇಲೆ ನೀವು ಇಟ್ಟಿದ್ದ ನಂಬಿಕೆ ಸುಳ್ಳಾಗಲಿಲ್ಲ ನೋಡಿ. ಅವನ ಜೊತೆ ನಾನು ಯಾವಾಗಲೂ ಖುಷಿಯಾಗಿರ್ತೀನಿ. Thanks ಅಪ್ಪ ಎಂದಳು ಖುಷಿಯಿಂದ. ನೀವಿಬ್ಬರು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ ಎಂದರು ರಾಯರು. ಶಕ್ತಿ ಎದ್ದು ಕೋಣೆಗೆ ನಡೆದಳು. ಅವ ಬಾತ್ರೂಮಿನಲ್ಲಿದ್ದ. ಅವನಿಗಾಗಿ ಕಾಯುತ್ತಾ ಮಂಚದಲ್ಲಿ ಕುಳಿತಳು. ನಿಮಿಷದಲ್ಲಿ ಅವ ಹೊರಬಂದಾಗ ಅವನನ್ನೇ ನೋಡಿದಳು. ಅವ ಬಟ್ಟೆ ಬದಲಿಸಿ ಜೀನ್ಸ್ ಪ್ಯಾಂಟ್ ತೊಟ್ಟಿದ್ದ. ಅಂಗಿ ಇನ್ನೂ ಹಾಕಿರಲಿಲ್ಲ. ಅವನ ಸುಂದರ ದೇಹ ಇವಳನ್ನು ಯಾವಾಗಲೂ ಆಕರ್ಷಿಸುವಂಥದ್ದು. ಕನ್ನಡಿ ಮುಂದೆ ನಿಂತು ಮುಖ ಒರೆಸುತ್ತಿದ್ದವನನ್ನು ತಬ್ಬಿದಳು ಹಿಂದಿನಿಂದ, ತನ್ನ ಮನದಲ್ಲಿ ಉಕ್ಕಿದ ಆಸೆಗಳನ್ನು ತಡೆಯದೆ. ಅವ ಮಾತನಾಡದೆ, ಪ್ರತಿಕ್ರಿಯೆ ನೀಡದೆ ತನ್ನನ್ನೇ ನೋಡಿಕೊಳ್ಳುತ್ತಿದ್ದ ಕನ್ನಡಿಯಲ್ಲಿ. ಕೇಳಿದ ಗಿಫ್ಟ್ ಬೇಡವಾ? ಕೇಳಿದಳು ಮುಖವನ್ನಷ್ಟೇ ಅವನ ಮುಂದೆ ತಿರುಗಿಸಿ. ನಾನು ಒಮ್ಮೆ ಬೇಡ ಅಂದರೆ ಬೇಡ ಅಂತಾನೆ ಅರ್ಥ ಎಂದವ ತಲೆ ಬಾಚಿದ. ಇನ್ನೂ ಕೋಪ ಇದೆ. ನನಗೆ ಹೇಳ್ತೀಯಾ ಕೋಪ ಕಡಿಮೆ ಮಾಡ್ಕೊ ಅಂತ? ಈಗ ನೀನು ಮಾಡ್ತಿರೋದೇನು ಎಂದವಳು ಅವನ ಬೆನ್ನಿಗೆ ತಲೆ ಇಟ್ಟಳು. ಆದರೂ ನನಗೆ ಏನೂ ಬೇಡ ಎಂದವ ಎದೆಯ ಮೇಲಿದ್ದ ಅವಳ ಕೈಗಳನ್ನು ಹಿಡಿದು ತನ್ನಿಂದ ಅವಳನ್ನು ಸರಿಸಿ ಕಬೋರ್ಡಿನತ್ತ ನಡೆದ. ನೀನು ಏನೇ ಅಂದರೂ ನಾನು ಬಿಡೋದಿಲ್ವಲ್ಲ ಎಂದವಳು ಮತ್ತೆ ಅವನ ಹಿಂದೆ ನಡೆದಳು. ಅವ ಮಾತನಾಡದೆ ಕಬೋರ್ಡಿನಲ್ಲಿದ್ದ ಟೀ ಶರ್ಟ್ ತೆಗೆದು ಹಿಡಿದ. ಶಕ್ತಿ ಅವನನ್ನು ಛೇಡಿಸಲು ಅವನ ಕೈಯಲ್ಲಿದ್ದ ಟೀ ಶರ್ಟ್ ಎಳೆದಳು. ಬಿಡು ಶಕ್ತಿ ಎಂದವನದ್ದು ಹುಸಿಮುನಿಸು. ಬಿಡೋದಿಲ್ಲ ಎಂದವಳು ಅವನನ್ನೇ ನೋಡಿದಳು. ಕೇಳಿದಾಗ ಕೊಡೋದು ಗೊತ್ತಿಲ್ಲ ಈಗ ಗೊಣಗಿದ ಅವಳಿಗೆ ಕೇಳುವಂತೆ. ಈಗ ಕೊಡ್ತೀನಿ ಅಂದರೂ ನೀನೇ ಒಪ್ತಿಲ್ಲ ಎಂದವಳು ಅವನ ಸನಿಹ ಬಂದಳು. ನನಗೆ ಈಗ ಬೇಕಿಲ್ಲ ಎಂದ ಮುಖ ತಿರುಗಿಸಿ. ನಾನು ಕೊಡದೇ ಇರೋದಿಲ್ಲ ಎಂದವಳು ತಡ ಮಾಡದೆ ಅವನ ಕೆನ್ನೆಗೊಂದು ಮುತ್ತಿಟ್ಟಳು. ಥಟ್ಟನೆ ಶಿವ ಅವಳನ್ನೇ ನೋಡಿದ. ಅವನ ನೋಟಕ್ಕೆ ಉತ್ತರ ಕೊಡದೆ ಅವನ ತುಟಿಗಳಿಗೆ ತನ್ನ ತುಟಿಗಳನ್ನು ಬೆಸೆದೇ ಬಿಟ್ಟಳು ಅವನಿಗೆ ಮಾತನಾಡಲು ಬಿಡದೆ. ಕೈಯಲ್ಲಿದ್ದ ಅಂಗಿ ಕೆಳಗೆ ಬಿದ್ದಿತು. ಅವನ ಕಣ್ಣರಳಿದವು ಅವಳ ಸದ್ದಿಲ್ಲದ ರೀತಿಗೆ. ಅವಳ ತೋಳುಗಳನ್ನು ಹಿಡಿದು ಬಿಡಿಸಿಕೊಳ್ಳಲು ನೋಡಿದ. ಆಗಲಿಲ್ಲ. ಅವನ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಅವನ ತುಟಿಗಳನ್ನು ವಶಕ್ಕೆ ತೆಗೆದುಕೊಂಡೇ ಬಿಟ್ಟಿದ್ದಳು ಹಠಮಾರಿ ಶಕ್ತಿ. ಅವಳ ಹಿಡಿತದಿಂದ ಬಿಡಿಸಿಕೊಳ್ಳಲಾಗದೆ ಸಿಲುಕಿದ್ದ ಅವ ಅವಳ ಮುತ್ತಿನ ಮತ್ತಲ್ಲಿ. ಬಿಡಿಸಿಕೊಳ್ಳುವ ತನ್ನ ಪ್ರಯತ್ನ ವಿಫಲವಾದಾಗ ಅವಳಿಗೆ ಸೋತು ಅವಳ ಸೊಂಟ ಬಳಸಿ ನಿಂತ. ಶಕ್ತಿ ಅವನ ಪ್ರೀತಿಗೆ ಸೋತೋ ಅಥವಾ ಅವನ ಹಠಕ್ಕೆ ಸೋತೋ ಪಟಪಟನೆ ಮಾತನಾಡುವ ತನ್ನ ತುಟಿಗಳನ್ನು ಅವನಿಗೆ ಒಪ್ಪಿಸಿದ್ದಳು.
Thanks supplier ಹೆಂಡ್ತಿ ಎಂದ ಅವಳು ತನ್ನಿಂದ ದೂರ ಸರಿದಾಗ. ಅವನನ್ನೇ ನೋಡುತ್ತಿದ್ದ ಶಕ್ತಿಯ ನೋಟ ಅವನನ್ನು ಮತ್ತೆ ಹತ್ತಿರಕ್ಕೆಳೆದಿತ್ತು. ಅವಳ ಮುಂದೆ ಬಂದು ಮತ್ತೆ ಅವಳ ಸೊಂಟ ಬಳಸಿದವ ಯಾಕೆ ಸುಮ್ನಾಗ್ಬಿಟ್ಟೆ? ಕೇಳಿದ ಅವಳನ್ನೇ ದಿಟ್ಟಿಸಿ. ಅವನ ಬರಿದಾದ ಎದೆಯ ಮೇಲೆ ಕೈಯಿಟ್ಟು ನಿಂತವಳು ಏನೂ ಇಲ್ಲವೆಂಬಂತೆ ತಲೆ ಅಲ್ಲಾಡಿಸಿದಳು. ಅವ ಬಿಡದೆ ಅವಳನ್ನೇ ನೋಡಿದ. ಯಾಕ್ ಹಾಗ್ ನೋಡ್ತಿದೀಯ? ಕೇಳಿದವಳ ಕೆನ್ನೆ ರಂಗೇರಿದ್ದವು ನಾಚಿಕೆಯಲ್ಲಿ. ಇವಳು ನಾನು ಮೊದಲು ಭೇಟಿ ಮಾಡಿದ ಶಕ್ತಿನಾ ಅಂತ ಅನುಮಾನ ಬರ್ತಿದೆ ಎಂದವನ ಮಾತು ಮುಗಿಯುವ ಮೊದಲೇ ಫೋನ್ ರಿಂಗಾಯಿತು. ಅವಳಿಂದ ಸರಿದು ಮಂಚದತ್ತ ಬಂದು ಫೋನ್ ನೋಡಿದ. ಕೇಶು ಎಂದಿತ್ತು. ರಿಸೀವ್ ಮಾಡಿ ಅರ್ಧ ಗಂಟೆಯಲ್ಲಿ ಬರ್ತೀನಿ ಕೇಶು ಎಂದು ಕಟ್ ಮಾಡಿ ಶಕ್ತಿಯತ್ತ ನೋಡಿದ. ಅವಳಾಗಲೇ ಪ್ರಶ್ನೆಯಿಂದ ಅವನನ್ನೇ ನೋಡುತ್ತಿದ್ದಳು. ಮತ್ತೆ ಎಲ್ಲಿಗೆ ಹೋಗ್ತಿದೀಯಾ? ಸ್ವಲ್ಪ ಕೆಲಸ ಇದೆ ಎಂದ ಅಲ್ಲಿಯೇ ಬಿದ್ದಿದ್ದ ಟೀ ಶರ್ಟ್ ಹಿಡಿದು ಹಾಕಿಕೊಳ್ಳುತ್ತ. ಇದಕ್ಕೇನಾ ಬೇಗ ಬಂದಿದ್ದು ನೀನು? ಕೋಪ ಅವಳಿಗೆ ಕ್ಷಣದಲ್ಲಿ. ಕೆಲಸ ಇದೆ, ಕೋಪ ಮಾಡ್ಕೋಬೇಡ ಶಕ್ತಿ. ನಾನು ಬರೋದು ತಡ ಆದರೂ ಆಗಬಹುದು. ನೀನು ನನಗೋಸ್ಕರ ಕಾಯಬೇಡ, ಊಟ ಮಾಡಿ ಮಲಗು. ಈಗ ಒಂದು ಕಪ್ ಟೀ ಕೊಡು ಎಂದ ಅವಳ ಹೆಗಲಿನ ಮೇಲೆ ತನ್ನ ಕೈಗಳನ್ನು ಹಾಕಿ. ಏನು ಕೆಲಸ ಅಂಥದ್ದು? ನೋಟದಲ್ಲಿನ್ನೂ ಕೋಪವಿತ್ತು. ಏನೋ ಮುಖ್ಯವಾದ್ದು ಎಂದವ ಅವಳಿಗೆ ಸತ್ಯ ಹೇಳಲಾರ. ಊಟ ಕೇಶವನ ಜೊತೆ ಮಾಡ್ಕೊಂಡೇ ಬರ್ತೀಯಾ? ಕೇಶವನ ಮೇಲಿನ ಅವಳ ಹೊಟ್ಟೆಕಿಚ್ಚು ಇಷ್ಟು ಬೇಗ ಕಡಿಮೆ ಆಗುವಂಥದ್ದಲ್ಲ. ಆ ಥರ ಯೋಚನೆ ಇಲ್ಲ, ಆದರೂ ಹೇಳೋಕಾಗೋಲ್ಲ ಎಂದವ ಅವಳಿಂದ ಸರಿದು ತನ್ನ ಗನ್ ತೆಗೆದು ಬೆನ್ನಿನ ಹಿಂದೆ ಸಿಕ್ಕಿಸಿಕೊಂಡ ಸೊಂಟಕ್ಕೆ. ಗನ್ ತಗೊಂಡು ಹೋಗ್ತಿದೀಯ ಯಾಕೆ? ಭಯ ಅವಳಿಗೆ. ಶಕ್ತಿ, ಪೊಲೀಸ್ ನಾನು ಎಂದವ ಅವಳ ಭಯ ಅರಿತ. ಅವಳು ಮಾತನಾಡದೆ ಕೈಕಟ್ಟಿ ನಿಂತಳು ಅವನ ಮೇಲಿನ ಮುನಿಸಿಗೆ. ಸಾರಿ, ಕೆಲಸ ಮುಗಿದ್ರೆ ಬೇಗ ಬರ್ತೀನಿ ಎಂದವ ಅವಳ ಹಣೆಗೊಂದು ಮುತ್ತಿಟ್ಟು ಬಾ ಈಗ ಟೀ ಮಾಡು ಎಂದು ಅವಳ ಕೈ ಹಿಡಿದೇ ಕೆಳಗೆ ಬಂದ. ಅವ ಹೇಳಿದಂತೆ ಟೀ ಮಾಡಿ ಕೊಟ್ಟಳು. ಕೋಪ ಕಡಿಮೆ ಆಯಿತಾದರೂ ಬೇಸರ ಅವಳಿಗೆ, ಸುಂದರ ಕ್ಷಣಗಳು ಬೇಗ ಮುಗಿದು ಹೋಯಿತೆಂದು. ಆದರೆ ಅವ ರಣದೇವ್ ಎಂಬ ಕೆಟ್ಟ ಹುಳುವಿಗೆ ತಾನು ಏನೆಂದು ತಿಳಿಸಲು ಹೊರಟು ನಿಂತಿದ್ದ. ಮತ್ತೊಮ್ಮೆ ಅವ ತನ್ನ ಕುಟುಂಬದ ವಿಷಯಕ್ಕೆ ಬರಬಾರದಲ್ಲವೇ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.